ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಆಳಲ್ಲ, ತಲೆ ತಗ್ಗಿಸಿ ಬಾಳೋಲ್ಲ. ಈ ರಾಮಾಚಾರಿ ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆಂದೂ ಹುಟ್ಟಲ್ಲ. ಈ ಹಾಡು ಏನಕ್ಕೆ ಅಂದರೆ, ನಿನ್ನೆ ಆ ಮ್ಯಾಚ್ನ ಯಾರ್ಯಾರು ನೋಡಿದಾರ ಪ್ರತಿಯೊಬ್ಬರಿಗೂ ಫೀಲ್ ಆಗಿರುತ್ತೆ. ಕಾರಣ, ಲಾಸ್ಟ್ ಟೈಮು ಬೆಂಗಳೂರಿಗೆ ಬಂದು ಪಂಜಾಬ್ ಆಡ್ತಾರೆ. ಆ ಮ್ಯಾಚಲ್ಲಿ ಮ್ಯಾಚ್ ಮುಗಿದ್ಮೇಲೆ ಶ್ರೇಯಸ್ ಅಯ್ಯರು ಕಿವಿ ಕಡೆ ಒಂದು ಕೈ ತೋರಿಸ್ಬಿಟ್ಟು, ಇಲ್ಲಪ್ಪ ಸೌಂಡೇ ಬರ್ತಾಯಿಲ್ಲ ಅನ್ನೋ ಥರ ಒಂದು ಸಿಗ್ನಲ್ ಮಾಡ್ತಾರೆ. ಆ ಸಿಗ್ನಲ್ಗೆ ಏನು ಆನ್ಸರ್ ಕೊಡ್ಬೋದು Kohli, ಯಾವ ಥರ ಇರ್ಬೋದು, ಯಾವ ಥರ ಆನ್ಸರ್ ಮಾಡ್ತಾರೆ ಅನ್ನೋದನ್ನು ವೆಯ್ಟ್ ಮಾಡ್ತಾ ಇದ್ದೆ ನಾನು. ಮಾತ್ರ ಅಲ್ಟಿಮೇಟು, ಯಾವ ಬಾಕ್ಸ್ ಕ್ಲಿಕ್ ಆಗಿಲ್ಲ ಇಲ್ಲಿ. ಸ್ವಲ್ಪ ಫೀಲ್ಡಿಂಗ್ ಇನ್ನೂ ಸ್ವಲ್ಪ ಬೆಟರ್ ಮಾಡ್ಕೋಬೇಕಾಗಿತ್ತು. ಏ ನೆಗೆಟಿವ್ ಬಿಡ್ರಿ, ಎಷ್ಟು ಆಲ್ರೆಡಿ ರೆಕಾರ್ಡ್ ಮಾಡಿದ್ದಾರೆ, ಐದಕ್ಕೆ ಐದು ಗೆದ್ದಿದ್ದಾರೆ. ಅದು ಔಟ್ ಸೈಡು ಅಂದರೆ ಆಲ್ಮೋಸ್ಟ್ ಏಳು ಗೆದ್ದಿದ್ದಾರೆ. ಲಾಸ್ಟ್ ಸೀಸನಲ್ಲಿ ಎರಡು ಗೆದ್ದಿದ್ರು, ಇನ್ನೊಂದು ಗೆದ್ರೆ ರೆಕಾರ್ಡು ಹೈಯೆಸ್ಟು ಕಂಟಿನ್ಯೂಸ್ ಆಗಿ ಔಟ್ ಸೈಡ್ ಗೆದ್ದಿರೋದು. ಇನ್ನು ಮ್ಯಾಚ್ಗೆ ಅಂತ ಬಂದರೆ ಬಾ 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 ಸ್ಟಾರ್ಟಿಂಗು ಟಾಸ್ ವಿನ್ ಆಗಿ ಚೇಸಿಂಗ್ ತಗೊಳ್ತಾರೆ. ಪಿಚ್ ಹೇಗಿದೆ ಗೊತ್ತಿಲ್ಲ ಅಂದ್ಬಿಟ್ಟು. ಇನ್ನೊಂದು ಕ ನಿಮ್ಮ ಕನ್ಫರ್ಮೇಷನ್ಗೆ ಹೇಳ್ಬೇಕಂದ್ರೆ, ಲಾಸ್ಟ್ ಟೈಮ್ ನೂರ ಹನ್ನೊಂದು ರನ್ನಿಗೆ ಆಡಿಸ್ಕೊಂಡಿದ್ರಲ್ಲ ಪಿಚ್ಚು, ಅದೇ ಪಿಚ್ಚು ಇದು ಪಂಜಾಬ್ ಅವರು. ಟಾಸ್ ವಿನ್ ಆಗಿ ಒಂದು ಬೆ ಇದು ಚೇಸಿಂಗ್ ತಗೊಂಡ್ಮೇಲೆ ಮಾತ್ರ ಅಲ್ಲೇನೆ ಒಂದು ಪ್ಲಸ್ ಪಾಯಿಂಟು ನಮ್ಮ RCB ಕಡೆ ಬಂತು ಅಂತ ಅಂತಲೇ ಹೇಳ್ಬೋದು. ಅದಾದಮೇಲೆ ಇನ್ನು ಬೌಲಿಂಗ್ ಡಿಪಾರ್ಟ್ಮೆಂಟಿಗೆ ಬಂದರೆ, ಬೌಲಿಂಗ್ ಡಿಪಾರ್ಟ್ಮೆಂಟ್ ಈ ಸೀಸನಲ್ಲಿ ನಮ್ದು ಯಾವಾಗ್ಲೂ ಖರಾಬ್ ಆಗೇ ಇಲ್ಲ, ಯಾವಾಗ್ಲೂ ಚೆನ್ನಾಗೇನೆ ಇದೆ. ನಮ್ಮ ಈ ಸರಿ ಏನು ಎಷ್ಟು ಮ್ಯಾಚ್ ಸೋತಿದ್ದೀವಿ, ಆ ಮ್ಯಾಚ್ ಸೋಲಕ್ಕೆಲ್ಲ ಕಾರಣ ಬಂದ್ಬಿಟ್ಟು ನಮ್ಮ ಬ್ಯಾಟಿಂಗು ಡಿಪಾರ್ಟ್ಮೆಂಟಿಂದನೇ. ಯಾಕೆಂದರೆ ಬ್ಯಾಟಿಂಗಲ್ಲಿ ರನ್ಸ್ ಯಾವಾಗ ಬಂದಿಲ್ಲ ಅವಾಗಲೇ ನಾವು ಸೋತಿರೋದು. ಬೌಲಿಂಗ್ ನಮ್ದು ಯಾವಾಗ್ಲೂ ಚೆನ್ನಾಗೇ ಇದೆ ಮತ್ತು ಕ್ಲಿಕ್ ಆಗಿದೆ ಅದು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಇನ್ನು ಪವರ್ ಪ್ಲೇಲೆಲ್ಲ ವಿಕೆಟ್ ಬರ್ ತಗೊಳ್ತಾ ಕೃಣಾಲ್ ಪಾಂಡ್ಯ ವಿಕೆಟ್ ತೆಗಿಯೋದಾಗ್ಬೋದು, ಅವ್ರದ್ದು ಒಳ್ಳೆ ಸ್ಕೋರೇ ಬಂತು ಸ್ಟಾರ್ಟಿಂಗು. ಅದಾದಮೇಲೆ ಒಂದು ವಿಕೆಟ್ಗಳು ಬರುತ್ತಲ್ಲ ಮಾತ್ರ, ಅದೊಂದು ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತ ಅಂತಲೇ ಹೇಳ್ಬೋದು. ಇನ್ನು ಡೆತ್ ಓವರ್ ಬೌಲಿಂಗ್ ಅಂತೂ ಇನ್ನು ಸೂಪರ್ ಅಂದರೆ ಡೂಪರ್. ಏಕೆಂದರೆ ಲಾಸ್ಟ್ ನಾಲ್ಕು ಓವರಿಗೆ ಬರೀ ಇಪ್ಪತ್ತೆಂಟು ರನ್ ಕೊಡ್ತಾರೆ. ಅದು ಯಾರು, ಶಶಾಂಕ್ ಸಿಂಗು ಮುಂದೆ ಇರೋವಂಥದ್ದು. ಆ Shashank Singh almost one fifty one sixty strike ರೇಟಲ್ಲಿ ಬ್ಯಾಟಿಂಗ್ ಆಡೋವಂಥದ್ದು ಲಾಸ್ಟ್ ಹದಿನೈದರಿಂದ ಇಪ್ಪತ್ತು ಓವರ್ವರೆಗೂ, ಲಾಸ್ಟ್ ಅಂದರೆ ಡೆತ್ ಓವರಲ್ಲಿ. ಅಂಥವ್ರಿಗೆ ಹಂಡ್ರೆಡ್ ರನ್ ರೇಟಲ್ಲಿ, ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ ಕೊಡ್ತಾರೆ. ಅದೊಂದು ಮಾತ್ರ ಅಲ್ಟಿಮೇಟು. ಅದಾದಮೇಲೆ ಬಂದಂಥ ನಮ್ಮ ದೇವದತ್ ಪಡಿಕಲ್ ಆಗ್ಬೋದು, ಕಿಂಗ್ Kohli ಆಗ್ಬೋದು. ಅಂದರೆ ನಿನ್ನೆ ಒಂದು ಮ್ಯಾಚ್ ನೋಡ್ಬೇಕಂದ್ರೆ ಅನಿಸಿದ್ದು ಒನ್ ವರ್ಸಸ್ ಲೆವೆನ್ ನಡೀತಾ ಇದೆಯಾ ಅಂತ ಅಂದ್ಬಿಟ್ಟು. ಏನಕ್ಕೆ ಅಂತ ಅಂದರೆ ಮೇಯ್ನ್ ಬಂದ್ಬಿಟ್ಟು ನೋಡಿ, ಆಲ್ಮೋಸ್ಟ್ ಎಷ್ಟು ರನ್ ಹೊಡೆದಿದ್ರೆ ಅದರಲ್ಲಿ ಅರ್ಧ ರನ್ನ Kohliನೇ ಹೊಡೆದಿದ್ದಾರೆ. ಬಟ್ ದೇವದತ್ ಪಡಿಕಲ್ ಕೂಡ ತುಂಬ ಚೆನ್ನಾಗಿ ಆಡಿದ್ರು ಬ್ರದರ್.
ಅಟ್ಯಾಕಿಂಗ್ ಕ್ರಿಕೆಟ್ ಅವರೇ ಆಡಿದ್ದು. ಸ್ಟಾರ್ಟಿಂಗು virat Kohli ಬ್ಯಾಟಿಂದ ಯಾವಾಗ ರನ್ ಬರ್ತಾ ಇರಲಿಲ್ಲ, ಒಂದು ಕಡೆ ಆ್ಯಂಕರ್ ರೋಲ್ನ ಪ್ಲೇ ಮಾಡ್ತಾಯಿದ್ರು. ಅವಾಗ ದೇವದತ್ ಪಡಿಗಲ್ಲು ಇನ್ನೊಂದು ಕಡೆಯಿಂದ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ತಾಯಿದ್ರು. ಅವ್ರದ್ದು ಫುಟ್ ವರ್ಕ್ ಆಗ್ಬೋದು, ಅದು ಮಾತ್ರ ಅಲ್ಟಿಮೇಟ್ ಅಂತ ಅಂತಲೇ ಹೇಳ್ಬೋದು. ಓವರಾಲು ನೋಡಿದರೆ ಮ್ಯಾಚ್ ಮಾತ್ರ ಸೂಪರ್ ಡೂಪರು. ಹೊರಗಡೆ ನೀವು ನಮ್ಮ ಮನೆಗೆ ಬಂದು ಹೊಡೆದ್ರೆ ನಾವು ಬಿಡ್ತೀವಾ, ನಾವು ಮಾತ್ರ ನುಗ್ಗಿ ಹೊಡೆಯೋದೇನೆ ಅಂತ ಅಂತ ಒಂದು ಸಂದೇಶ ಕೊಟ್ಟಂಗಿತ್ತು. ಹೋಮ್ ಗ್ರೌಂಡಲ್ಲಿ ಗೆಲ್ಬೇಕಂದ್ರೆ ಮೇಯ್ನು ಬ್ಯಾಟಿಂಗ್ ಸ್ವಲ್ಪ ಕ್ಲಿಕ್ ಆಗಬೇಕು, ಅದ್ರ ಮೇಲೆ ಫೋಕಸ್ ಮಾಡಬೇಕು. ಬಟ್ ನಮ್ಮದು ಬ್ಯಾಟಿಂಗ್ ಡೆಪ್ತು ಕೂಡ ಚೆನ್ನಾಗಿದೆ. ಈಗ ರೊಮಾರಿಯೋ ಶೆಫರ್ಡ್ ಬಂದಿರೋದ್ರಿಂದ ಒಂದು ಸೂಪರ್ ಆಗಿದೆ ಅಂತ ಅಂತಲೇ ಹೇಳ್ಬೋದು. ಯಾಕೆಂದರೆ ಇನ್ನೊಂದು ಎಕ್ಸ್ಟ್ರಾ ಫಾಸ್ಟ್ ಬೌಲಿಂಗ್ ಆಪ್ಷನ್ ಸಿಕ್ತು ನಮ್ಮ RCB ಕಡೆಗೆ. ಇಲ್ಲ ನಿಮ್ಮ ನಮಗೆ ಸ್ಪಿನ್ ಬೇಕಂದರೆ ಬೆತ್ತಲ್ಲೂ ಕೂಡ ಇದ್ದಾರೆ ಸ್ಪಿನ್ನು, ಲೆಫ್ಟ್ ಹ್ಯಾಂಡರು. ಬಟ್ ಶೆಫರ್ಡು ಒಳ್ಳೆ ಹಿಟ್ಟರು, ಫಿನಿಷರ್ ಆಗೂ ರೋಲ್ ಮಾಡ್ತಾರೆ ಅವರು. ಯಾಕೆಂದರೆ ಅವ್ರದ್ದು starting I think two hundred strike ರೇಟಲ್ಲಿ ಇದೆ ಅನಿಸುತ್ತೆ ನನ್ನ ಪ್ರಕಾರ. ಸೊ ಒಟ್ಟು ಓವರ್ ಆಲ್ ಮ್ಯಾಚ್ ತುಂಬ ಚೆನ್ನಾಗಿತ್ತು. ಎಗೇನು ತ್ರೀ ಪ್ಲೇಸಿಗೆ ಬಂದಿದ್ದಾರೆ. ಇನ್ನೊಂದು ಸ್ವಲ್ಪ ಬೇಗ ಮಾಡಿದರೆ, ಯಾಕೆಂದರೆ ನಂಬರ್ ಒನ್ ಪೊಸಿಷನ್ಲಿರೋದನ್ನು ನಂಬರ್ ಟೆನ್ನೇ, ಮತ್ತು ನಮ್ಮದು ಕೂಡ ಟೆನ್ನೇ ಆಗಿರೋದ್ರಿಂದ ಆ ಪಾಯಿಂಟ್ಸ್ ಟೇಬಲ್ಲು ಇನ್ನೊಂದು ಸ್ವಲ್ಪ ಬೇಗ ಏನಾರು ಹೊಡೆದಿದ್ರೆ ನಾವು ನಂಬರ್ ಒನ್ನಲ್ಲಿ ಇರ್ತಾ ಇದ್ವಿ ಅನಿಸುತ್ತೆ. ಬಟ್ ಈ ಸೀಸನಲ್ಲಿ ನನಗೆ ಎಲ್ಲೋ ಒಂದು ಕಡೆ ಹೊಡಿತಾ ಇದೆ, ಒಂದು ಒಂದು ಸೈನ್ ಕಾಣಿಸ್ತಾ ಇದೆ, ಈ ಸಲ ಬಿಡೋ ಚಾನ್ಸೇ ಇಲ್ಲ ಅಂತ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಟೀಮ್ ಆ ಥರ ಒಂದು ಒಂದು ಏನು ಹೇಳ್ತಾರಲ್ಲ, ಫುಲ್ಲು ರೀಗ್ರೂಪ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದು, ಒಂದು ಟೀಮ್ ವರ್ಕ್ ಥರ ಪರ್ಫಾರ್ಮೆನ್ಸ್ ಕೊಡ್ತಾ ಇರೋದು. ಬೌಲಿಂಗಲ್ಲಿ ಫೇಲ್ ಆದರೆ ಬ್ಯಾಟ್ ಬ್ಯಾಟ್ಸ್ಮನ್ ಬರ್ತಾ ಇರೋದು, ಬ್ಯಾಟಿಂಗಲ್ಲಿ ಫೇಲ್ ಆದರೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ, ಅದು ಮಾತ್ರ ಒಂದು ಅಲ್ಟಿಮೇಟ್ ಅಂತ ಅಂತಲೇ ಹೇಳ್ಬೋದು. ಮಾತ್ರ ಓವರಾಲು ತುಂಬ ಚೆನ್ನಾಗಿತ್ತು. ನಿನ್ನೆ ಮ್ಯಾಚ್ ಯಾರ್ಯಾರು ನೋಡಿದ್ದೀರಾ, ನಿಮಗೆ ಏನು ಇಷ್ಟ ಆಯಿತು, ಅದ್ರ ಬಗ್ಗೆ ಏನಾದರೂ ನಿಮಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ, ಇಲ್ಲಾಂದರೆ ನೀವು ಯಾವ್ದಾದ್ರು ನಾನು ಯಾವ್ದಾದ್ರು ಪಾಯಿಂಟ್ಸ್ ಮಿಸ್ ಮಾಡಿದರೆ ಆ ಪಾಯಿಂಟ್ಸನ್ನು ಯಾವ್ದಾದ್ರು ಹೈಲೈಟ್ ಮಾಡಬೇಕಂದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ನಿಮಗೋಸ್ಕರ ಓಪನ್ ಇರುತ್ತೆ, ಅಲ್ಲಿ ಹೋಗಿ ಕಮೆಂಟ್ಸ್ ಮಾಡಿ ಅಂತ ತಿಳಿಸ್ತಾ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಇನ್ನೊಂದು ವಿಚಾರ ತಗೊಂಡು. ಅಲ್ಲಿವರೆಗೂ miss me and bless me. Bye bye.